ಸರ್, ಈಗ ರಾಜ್ಯಪಾಲರು ಅರ್ಕಾವತಿ ವಿಚಾರವಾಗಿ ಪತ್ರ ಬರೆದಿದ್ದಾರೆ ಸರ್, ಪದೇ.
ಗೊತ್ತಿಲ್ಲ, ನಾನು ನೋಡ್ತೀನಿ.
ಹಾ,
ಈಗ ಬಿಜೆಪಿಯವರು 4 ವರ್ಷ ಇದ್ರಲ್ಲ, ಯಾಕೆ ಬರ್ಲಿಲ್ಲ, ಯಾಕೆ ಮಾಡ್ಲಿಲ್ಲ?
ಅದೇ ನಿಮ್ಮ ಅವಧಿಲಿ ಬರ್ದಿದ್ದಾರಲ್ಲ.
ಅಲ್ಲ, ಆಯ್ತಪ್ಪ, ನಮ್ಮ ಅವಧಿ. ನೀವು ಇದನ್ನೇ ಪ್ರಶ್ನೆ ಕೇಳ್ತಾ ಇದೀಯ ನೀನು. See, they were in power, why they were not place before the assembly? 4 ವರ್ಷ ಇದ್ರಲ್ರಿ. ಈಗ CT Ravi letter ಬರೆದಿದ್ದಾರೆ, ಆಗ ಯಾಕೆ ಅವರೇ ಮಂತ್ರಿ ಇದ್ರಲ್ಲ, ಆಗ ಯಾಕೆ ಮಾಡ್ಲಿಲ್ಲ, ಮಾಡಿ ಅಂತ ಹೇಳಿದೆ. ಈಗ ಏನಾಗಿದೆ ಗೊತ್ತಾ ನಿಮ್ಗೆ? ಇದ್ರ ಮೇಲೆ ಆದಿ ಕೇಶವನಾರಾಯಣ ಅನ್ನೋರು ಅಧ್ಯಕ್ಷ ಸಮಿತಿ. ಇವೆಲ್ಲ ನೋಡ್ಬೇಕು, ನೋಡ್ಬಿಟ್ಟು will take a decision.
ರಾಷ್ಟ್ರಪತಿಗೆ ಹೋಗ್ತೀವಿ ಸರ್.
ರಾಷ್ಟ್ರಪತಿ ವಿರುದ್ಧ ಏನಾದ್ರು ರಾಜ್ಯಪಾಲರು ಸಂಬಂಧಪಟ್ಟಂತೆ
ರಾಷ್ಟ್ರಪತಿ ದೂರ ಏನಾದ್ರು ಕೊಡ್ತೀರ?
Would you be,
politics ಆಗ್ತಾ ಇದೆ, ರಾಷ್ಟ್ರಪತಿಗೆ ಏನಾದ್ರು ದೂರು ಕೊಡ್ತೀರಾ?
ರಾಜಭವನ ದುರ್ಬಳಕೆ ಆಗ್ತಿದೆ ಅಂತ ದೂರ ಏನಾದ್ರು ಕೊಡ್ತೀರಾ ಸರ್?
ದೂರು ಕೊಡ್ತೀರಾ ಸರ್?
ಇಲ್ಲ ಇಲ್ಲ, ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೀವಿ. ಈ ರಾಜ್ಯಪಾಲರು ಎಲ್ಲ ಸಣ್ಣ ಸಣ್ಣ ವಿಚಾರಗಳಿಗೆ ಈಗ ಅವ್ನು ಯಾವನೋ ಒಬ್ಬ ಕಂಪ್ಲೇಂಟ್ ಕೊಟ್ಟವನು, ಸುಮ್ಮನೆ ನಿಮ್ಗೆ ಏನಂತ ಕಂಪ್ಲೇಂಟ್ ಕೊಟ್ಟವನು ಅಂತಂದ್ರೆ, ನಮ್ಮ ಮೈಸೂರಿನವರು ಅವ್ರು ಯಾವಾಗಲೂ ಕನ್ನಡದಲ್ಲಿ ಸೈನ್ ಮಾಡ್ತಾ ಇದ್ರು, ಇಂಗ್ಲಿಷ್ನಲ್ಲಿ ಸೈನ್ ಮಾಡ್ಬಿಟ್ರೆ ಅದಕ್ಕೆ ಎಂಕ್ವೈರಿ ಮಾಡಿ ಅಂತ.
ಹಾ ಹಾ ಹೇಳಿ.
ಅದು ಇಶ್ಯೂನಾ? ಇಶ್ಯೂ ಏನ್ರಿ ಅದು? ನಾನು ಇಂಗ್ಲೀಷ್ನಲ್ಲಾದ್ರು ಮಾಡ್ಬೋದು, ಕನ್ನಡದಲ್ಲಾದ್ರು ಮಾಡ್ಬೋದು. ಯಾರು ಬೇಕಾದ್ರೂ ಯಾವ ಭಾಷೆ ಅವ್ರಿಗೆ ಯಾವ ಭಾಷೆಯಲ್ಲಿ ಬರ್ತದೆ ಆ ಭಾಷೆಯಲ್ಲಿ ಮಾಡ್ಬೋದು. ನಾನು ಸಾಮಾನ್ಯವಾಗಿ ಕನ್ನಡದಲ್ಲಿ ಇರ್ತಕ್ಕಂಥ ಡ್ರಾಫ್ಟ್ಗಳಿರ್ತಾವಲ್ಲ, ಅವಕ್ಕೆಲ್ಲ ಕನ್ನಡದಲ್ಲೇ ಮಾಡ್ತೀನಿ. ಇಂಗ್ಲೀಷ್ನಲ್ಲಿ ಡ್ರಾಫ್ಟ್ಗಳಿರ್ತವೆ, ಸಾಮಾನ್ಯವಾಗಿ ಇಂಗ್ಲೀಷ್ನಲ್ಲಿ ಡ್ರಾಫ್ಟ್ಗಳಿರ್ತವೆ. ಬೇರೆ ರಾಜ್ಯದವರಿಗೆ, ಕೇಂದ್ರ ಸರ್ಕಾರಕ್ಕೆ ಬರಿಬೇಕಾದಾಗ ಇಂಗ್ಲೀಷ್ನಲ್ಲಿ ಮಾಡ್ತೀನಿ. ಅದು ತಪ್ಪೇನು ಅದರಲ್ಲಿ? ನಿಮ್ಮ ಪ್ರಕಾರ ತಪ್ಪ?
ಅಂತ ಸಣ್ಣ ವಿಷಯ, ಇಂಥ ವಿಚಾರಗಳು.
ಅಂತ ಕ್ಷುಲ್ಲಕ ವಿಚಾರಗಳಿಗೂ ಕೂಡ ರಿಪೋರ್ಟ್ ಕೇಳಿದ್ರೆ ಹೇಳಪ್ಪ, ನೀವೇ ಹೇಳ್ರಿ.
ಯಾಕೆ ಸರ್ ಈ ತರ ಅಂತ?
sir, will you be discussing this in the next cabinet, sir?
ಯಾಕೆ ಈ ತರ ರಾಜ್ಯಪಾಲರು ಅಂತ?
ನೀನೇ ಬರೆಯ ಯಾಕೆ?
Sir.